Welcome to JAI DESIGNER. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ದಿನ ಫೋರ್ಟಿ ಬೈ ಸಿಕ್ಸ್ಟಿಯಲ್ಲಿ ಡಬಲ್ ಬೆಡ್ರೂಮ್ ಎರಡು ಮನೆಗಳು ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಒಂದು ನಿಮ್ಮ ರೆಂಟಿಗೆ ಕೊಡೋಕ್ಕಿರಲಿ, ಅಲ್ಲ ನೀವು ಇರೋಕ್ಕಿರಲಿ, ಇಲ್ಲ ಎರಡು ರೆಂಟಿಗೆ ಕೊಡೋಕ್ಕಾದರೂ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಇದರಲ್ಲಿ ನಿಮಗೆ ಡಬಲ್ ಬೆಡ್ರೂಮ್ ಎರಡು ಮನೆಗಳು ಸಿಗ್ತವೆ. ಹಾಗೆ ನಿಮ್ಗೆ ಒಳ್ಳೆಯಂಥ ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಯಾಕಂದರೆ ಪಾರ್ಕ್ ಕಾರ್ ಪಾರ್ಕಿಂಗ್ ಕೂಡ ನಿಮಗೆ ಇದರಲ್ಲಿ ಡಬಲ್ ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದು ಥ ಫೋರ್ಟಿ ಸಿಕ್ಸ್ಟಿ east facing ಆಗಿದೆ ಸ್ನೇಹಿತರೆ. ಅಂದರೆ ಪೂರ್ವಕ್ಕೆ ಮಖ ಮಾಡಿರುವಂಥ ಪ್ಲಾಟ್ ಸ್ನೇಹಿತರೆ. ಇದು ಟೋಟಲ್ ಆಗಿ ನಿಮಗೆ ವಾಸ್ತು ಪ್ರಕಾರ ಪ್ಲ್ಯಾನ್ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯೂನಿ ಈ ನಿಮಗೊಂದು ಯೂನಿಕ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈ ಪ್ಲ್ಯಾನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಪ್ಲ್ಯಾನನ್ನು ತರ್ತಾ ಇರ್ತೀನಿ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಮನೆಯ ಗೇಟ್. ನೀವು ಗೇಟ್ ಎಂಟ್ರಿ ಮಾಡ್ಕೊ ಒಂದು ಒಳ್ಳೆಯ ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರಾ. ಇದು ಮನೆಯ ಕಾರ್ ಪಾರ್ಕಿಂಗ್ ಸ್ನೇಹಿತರೆ. ಇದರ ಸೈಜ್ ಬಂದುಬಿಟ್ಟು ಹತ್ತು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಮೂವತ್ತು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ತುಂಬಾ ತುಂಬ ಒಳ್ಳೆಯದಾದ ನಿಮ್ಮದು ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಇದಕ್ಕಂದರೆ ನಿಮಗೆ ಎರಡು ಮನೆ ಇರೋ ಕಾರಣ ಇಲ್ಲಿ ನಿಮಗೆ ಡಬಲ್ ಕಾರ್ ಪಾರ್ಕ್ ಕೂಡ ಮಾಡಬೇಕಾಗತ್ತೆ. ಅದಕ್ಕಾಗಿ ನಿಮಗೆ ಡಬಲ್ ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಕಾರ್ ಪಾರ್ಕಿಂಗ್ ಹೋಗೋ ಮುಂಚೆನೇ ಇಲ್ಲಿ ನೋಡಿ ಸ್ನೇಹಿತರೆ, ಇನ್ನೊಂದು ವರಂಡ ಅಂತ ಕಾಣುತ್ತೆ ನಿಮಗೆ. ವರಂಡ ಮುಂದ್ಗಡೆನೆ ನಿಮಗೆ ಸ್ಟೇರ್ಕೇಸ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ, ಮೇಲ್ಗಡೆ ಹೋಗೋಕ್ಕೆ. ಈ ವರಂಡ ಸೈಜ್ ಬಂದ್ಬಿಟ್ಟು ಹದಿನೇಳು ಫೀಟ್ ಮೂರು ಇಂಚ್ ನಿಮ್ಗೆ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಆರು ಫೀಟ್ ಸಿಗ್ತಾ ಇದೆ. ಆರು ಫೀಟ್ ಅಂದರೂ ಕಾಮನ್ ಸ್ನೇಹಿತರೆ. ಅದಕ್ಕೆ ಸ್ಟೇರ್ಕೇಸ್ಗಾಗಿ ನಾವು ಆರು ಫೀಟ್ ಅಂತೂ ಬಿಡಬೇಕಾಗತ್ತೆ, ಹಾಗಾಗಿ ಬಿಡ್ತಿದ್ದೀವಿ. ಹಾಗೆ ನೋಡಿ, ಲಿವಿಂಗ್ ಇಲ್ಲಿ ಇಲ್ಲೇನೈತೆ ಸ್ನೇಹಿತರೆ, ನೀವು ಆರಾಮಾಗಿ ಈವ್ನಿಂಗಲ್ಲಿ ನೀವು ಫ್ಯಾಮಿಲಿ ಜೊತೆ ಆರಾಮಾಗಿ ನೀವು ಕುಂತು ಎಂಜಾಯ್ ಮಾಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಮನೆಯ ಇದು ಪ್ಲ್ಯಾನ್ ಮನ್ ಒಂದನೇ ಮನೆಯ door, main door main door ನೀವು ಎಂಟ್ರಿ ಮಾಡ್ಕೊಳ್ಳಿ ಬಂದು ನೀವು ಒಂದು ಲಿವಿಂಗಲ್ಲಿ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಲಿವಿಂಗ್ ಸೈಜ್ ಬಂದ್ಬಿಟ್ಟು ಹನ್ನೆರಡು ಫೀಟ್ ಒಂಬತ್ತು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ ಉದ್ದಕ್ಕೆ ನಿಮಗೆ ಹತ್ತು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಅಂತ ತುಂಬಾ ಒಳ್ಳೆಯ ಅಂತ ಒಂದು ಲಿವಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಲಿವಿಂಗ್ ಮುಂದ್ಗಡೆನೆ ನಿಮ್ಗೊಂದು ಡೋರ್ ಕಾಣುತ್ತೆ, ಅದು ಒಂದು ಪ್ಯಾಸೇಜ್, ಒಂದು ಕಿಚನ್ ಹೋಗುತ್ತೆ ಸ್ನೇಹಿತರೆ. ಮುಂದ್ಗಡೆ ನಿಮಗೊಂದು ಮಾಸ್ಟರ್ ಬೆಡ್ರೂಮ್ಗೆ ಹೋಗುತ್ತೆ. ಮತ್ತು ನಾವು ಕಿಚನ್ ನೋಡ್ಕೊಂಬರೋಣ ಸ್ನೇಹಿತರೆ. ಕಿಚನ್ ಹೋಗೋ ಮುಂಚೆನೇ ನಿಮಗೊಂದು ಪೂಜಾ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಪೂಜಾ ರೂಮ್ ಸೈಜ್ ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ಇದು ಪೂಜಾ ಸ ರೂಮ್ ಸೈಜ್ ಬಂದ್ಬಿಟ್ಟು ಮೂರುವರೆ ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ ಮೂರುವರೆ ಫೀಟೇ ಸಿಗ್ತಾ ಇದೆ. ಒಂದು ಸ್ಮಾಲ್ ಇದ್ರು ಸ್ನೇಹಿತರೆ, ಇಬ್ಬರು ಆರಾಮಾಗಿ ಒಳಗಡೆ ಹೋಗಿ ಪೂಜಾನೂ ಮಾಡ್ಬೋದು. ಇಲ್ಲಾಂದರೆ ನೀವು ಫೆಸ್ಟಿವಲಲ್ಲಿ ಇಲ್ಲಿ ಹಿಂದ್ಗಡೆ ಪ್ಯಾಸೇಜಲ್ಲಿ ಬಂದು ನಿಂತು ಪೂಜಾನೂ ಮಾಡ್ಬೋದು ಫ್ಯಾಮ್ಲಿ ಜೊತೆ. ಪೂಜಾ ರೂಮ್ದ ಹೊರಗೆ ಬಂದರೆ ನೀವು ಮತ್ತೆ ಪ್ಯಾಸೇಜ್ ಬರ್ತೀರಿ ಸ್ನೇಹಿತರೆ, ಪ್ಯಾಸೇಜ್ ಲೆಫ್ಟ್ ತೊಗೊಂಡ್ರೆ ನೀವು ಮತ್ತೆ ಕಿಚನ್ ಬಂದು ನಿಂತ್ಕೊಂತೀರಾ. ಇದು ಮನೆಯ ಕಿಚನ್ ಸ್ನೇಹಿತರೆ. ಕಿಚನ್ ಸೈಜ್ ಬಂದುಬಿಟ್ಟು ಎಂಟು ಫೀಟ್ ಒಂಬತ್ತು ಇಂಚು ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಹತ್ತು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಕಿಚನ್ ಕೂಡ ಸಿಗುತ್ತೆ. ಕಿಚನಲ್ಲಿ ನಿಮಗೆ ಸ್ಟೋರ್ ರೂಮ್ ಕೂಡ ಸಪ್ರೇಟಾಗಿ ಸಿಗುತ್ತೆ ಸ್ನೇಹಿತರೆ. ಹೇಗೆ ನಿಮಗೆ ಪೂಜಾ ರೂಮ್ ಸಪ್ರೇಟಾಗಿ ಸಿಗುತ್ತೆ ಸ್ನೇಹಿತರೆ, ಹಾಗೆ ನಿಮಗೆ ಸ್ಟೋರ್ ರೂಮ್ ಕೂಡ ಸಪ್ರೇಟಾಗಿ ಸಿಗುತ್ತೆ. ಪೂಜಾ ರೂಮ್ ಕೂಡ ನಿಮಗೆ ಹಿಂದ್ಗಡೆನೆ ನಾವು ಸ್ಟೋರ್ ರೂಮ್ ಕೂಡ ಕೊಟ್ಟಿದ್ದೀವಿ. ಇದು ಸೈಜ್ ಬಂದ್ಬಿಟ್ಟು ಐದು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ, ಸಾರಿ ಐದು ಫೀಟ್ ಐದು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೊಂದು ಮೂರು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಸ್ಟೋರ್ ರೂಮ್ ಕೂಡ ಈ ಪ್ಲಾನ್ ಸಿಗುತ್ತೆ. ಕಿಚನಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ ಸ್ನೇಹಿತರೆ, ಅದೇ ಬಂದ್ಬಿಟ್ಟು ಯುಟಿಲಿಟಿ. ಯುಟಿಲಿಟಿ ಸೈಜ್ ಬಂದ್ಬಿಟ್ಟು ಅಗಲಕ್ಕೆ ನಿಮಗೆ ಎರಡೂವರೆ ಫೀಟ್ ಸಿಗ್ತಾ ಇದೆ. ಅದಕ್ಕೆ ನಾವು ಸೆಟ್ ಬ್ಯಾಕ್ ಎರಡೂವರೆ ಫೀಟ್ ಬಿಟ್ಟಿದ್ದೀವಿ ಪ್ರತಿಯೊಂದು ಕೂಡ, ಅದು ನಿಮಗೆ ಸೆಟ್ ಬ್ಯಾಕ್ ಸಿಗುತ್ತೆ.
ಉದ್ದಕ್ಕೆ ನಿಮಗೆ ಹತ್ತು ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಇಲ್ಲ ನೀವು ಉದ್ದಕ್ಕೆ ನಿಮ್ಮದು ಕೂಡ ಜಾಸ್ತಿ ಬೇಕಾದರೂ ನೀವು ತುಂಬಾ ಜಾ ಜಾಸ್ತಿ ಕೂಡ ಮಾಡ್ಕೋಬೋದು. ಇದಕ್ಕೆ ಸೆಟಪ್ ಬ್ಯಾಕ್ ತುಂಬಾ ಇದೆ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಯುಟಿಲಿಟಿ ಕಿಚನ್ ಬರೋಣ, ಕಿಚನ್ದ ಹೊರಗೆ ಬರೋಣ, ಲಿವಿಂಗ್ ಬರ್ತೀರಾ, ಲಿವಿಂಗ್ ಮುಂದ್ಗಡೆನೇ ಒಂದು ಪ್ಯಾಸೇಜ್ ಕಾಣುತ್ತೆ. ಅದು ಎಂಟ್ರಿ ಮಾಡೋ ಮುಂಚೆನೇ ನಿಮಗೊಂದು ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ಮಾಸ್ಟರ್ ಬೆಡ್ರೂಮ್. ಇದು ಒಂದನೇ ಮನೆಯ ಒಂದನೇ ಮಾಸ್ಟರ್ ಬೆಡ್ರೂಮ್ ಸ್ನೇಹಿತರೆ. ಇದರ ಸೈಜ್ ಬಂದ್ಬಿಟ್ಟು ಹನ್ನೆರಡು ಫೀಟ್ ಒಂಬತ್ತು ಇಂಚು ನಿಮ್ಗೆ ಅಗಲ ಸಿಗ್ತಾ ಇದ್ರೆ, ಉದ್ದಕ್ಕೆ ನಿಮಗೆ ಹತ್ತು ಫೀಟ್ ಎರಡು ಸಿ ಎರಡು ಇಂಚ್ ಸಿಗ್ತಾ ಇದೆ ಸ್ನೇಹಿತರೆ. ಒಂದು ತುಂಬಾ ಒಂದು ಒಳ್ಳೆಯ ಅಂತ ನಿಮ್ಮೊಂದು ಮಾಸ್ಟರ್ ಬೆಡ್ರೂಮ್ ಕೂಡ ಸಿಗುತ್ತೆ. ಹಾಗೆ ಮಾಸ್ಟರ್ ಬೆಡ್ರೂಮ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು attach toilet bathroom door. Attach toilet bathroom ಬಂದುಬಿಟ್ಟು ನಿಮ್ಗೆ ಎಂಟು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ನಿಮಗೆ ಮೂರುವರೆ ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ಒಂದು ತುಂಬಾ ಒಳ್ಳೆಯ ಅಂತ ನಿಮ್ಮದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಅಟ್ಯಾಚ್ ಟಾಯ್ಲೆಟ್ ಮತ್ತು ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಸ್ನೇಹಿತರೆ. ಮಾಸ್ಟರ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತದೆ ಸ್ನೇಹಿತರೆ. ಪ್ಯಾಸೇಜಿನಲ್ಲಿ ರೈಟ್ ತೊಗೊಂಡ್ರೆ ನೀವು ಒಂದು common bed common toilet bathroom ಕೂಡ ಈ ಮುಂದ್ಗಡೆನೇ ಒಂದು ಡೋರ್ ಕಾಣುತ್ತೆ ಸ್ನೇಹಿತರೆ. ಟಾಯ್ಲೆಟ್ ಬಾತ್ರೂಮ್ ಸೈಜ್ ಬಂದುಬಿಟ್ಟು ನಿಮಗೆ ನೋಡಿ ಎಂಟು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ ಮೂರುವರೆ ಫೀಟೇ ಸಿಗ್ತಾ ಇದೆ. ಏನು ನಿಮ್ಮ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮಲ್ಲಿ ಏನು ಸೈಜ್ ಸಿಗ್ತಾ ಇದೆ ಸ್ನೇಹಿತರೆ, ಅದು ನಿಮ್ಮ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸೇಮ್ ಆಗಿ ಸಿಗುತ್ತೆ. ಕಾಮನ್ ಟಾಯ್ಲೆಟ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರಾ, ಪ್ಯಾಸೇಜಿಂದ ಲೆಫ್ಟ್ ತೊಗೊಂಡ್ರೆ ನೀವು ಬಂದ್ಬಿಟ್ಟು ಒಂದು ಕಾಮನ್ ಬೆಡ್ರೂಮಲ್ಲಿ. ಕಾಮನ್ ಬೆಡ್ರೂಮ್ ಸ್ನೇಹಿತರೆ, ಹಾಗೆ master bedroom sizes same to same ಸಿಗುತ್ತೆ ನಿಮಗೆ. ಹನ್ನೆರಡು ಫೀಟ್ ಒಂಬತ್ತು ಇಂಚು ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ ಹತ್ತು ಫೀಟ್ ಸಿಗ್ತಾ ಇದೆ. ಇದು ನೋಡಿ ಸ್ನೇಹಿತರೆ, ಟೋಟಲ್ ಆಗಿ ಒಂದನೇ ಮನೆಯ ಪ್ಲ್ಯಾನ್ ಸ್ನೇಹಿತರೆ. ಈ ಒಂದನೇ ಮನೆಯಿಂದ ಪ್ಲ್ಯಾನಿಂದ ನಾವು ಹೊರಗೆ ಬರೋಣ. ಹೊರಗೆ ಬಂದರೆ ಮತ್ತೆ ಇಲ್ಲಿ ಪಾರ್ಕಿಂಗಿಂದ ನಾವು ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇನ್ನೊಂದು ಮನೆಯ, ಇದು ಒಂದನೇ ಮನೆಯ ಸ್ನೇಹಿತರೆ. ಹಾಗೆ ನೀವು ಕಾರ್ ಪಾರ್ಕಿಂದ ನೆಕ್ಸ್ಟ್ ಬೆಡ್ರೂಮ್ ಹೋಗೋಣ ನಾವು. ನೋಡಿ ಪಾರ್ಕಿಂಗ್ ಇದೆ, ಪಾರ್ಕಿಂಗ್ ಮುಂದ್ಗಡೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ನಮ್ಮ ಸೆಕೆಂಡ್ ಮಾಸ್ಟರ್ ಸೆಕೆಂಡ್ ಮನೆಯ ಡೋರ್, ಮೇನ್ ಡೋರ್. ನೋಡಿ ಸ್ನೇಹಿತರೆ, ಇದು ಮನೆಯ ಕಾರ್ ಪಾರ್ಕಿಂಗ್. ಅಂದರೆ ನಿಮಗೆ ಈಗ ಎರಡನೇ ಮನೆಗೆ ಹೋಗ್ತಾ ಇದ್ದೀವಿ. ಕಾರ್ ಪಾರ್ಕಿಂಗ್ ಮುಂದ್ಗಡೆಯಿಂದ ನಾವು ಎರಡನೇ ಮನೆಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಮೇನ್ ಡೋರ್ ಇದೆ. ಮೇನ್ ಡೋರ್ ಎಂಟ್ರಿ ಮಾಡ್ಕೊಳ್ಳಿ, ನೀವು ಒಂದು ಒಳ್ಳೆಯ ಅಂತ ಒಂದು ಕಾರ್ ಪಾ ಸಾರಿ ಒಂದು ಲಿವಿಂಗಲ್ಲಿ ಬಂದು ನಿಂತ್ಕೊಂತೀರಾ. ಇದು ಮನೆಯ ಲಿವಿಂಗ್ ಸ್ನೇಹಿತರೆ. ಇದು ಎರಡನೇ ಮನೆ ಹಿಂದ್ಗಡೆ, ಮನೆಯ ಹಿಂದ್ಗಡೆ, ಒಂದನೇ ಮನೆಯ ಹಿಂದ್ಗಡೆ ಎರಡನೇ ಮನೆ ಬರುತ್ತಲ್ಲ, ಅದು ಮನೆಯ ಲಿವಿಂಗ್ ಇದು. ಫಸ್ಟ್ ನೋಡಿ, ಹದಿನಾರು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ, ಉದ್ದಕ್ಕೆ ಕೂಡ ನಿಮ್ಗೆ ಹನ್ನೆರಡು ಫೀಟ್ ಒಂದೇ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಅಂತ ಒಂದು ಲಿವಿಂಗ್ ಕೂಡ ಇಲ್ಲಿ ಸಿಗುತ್ತೆ ಸೆಕೆಂಡ್ ಮನೆಯಲ್ಲಿ. ಈ ಲಿವಿಂಗ್ ಮುಂದ್ಗಡೆನೆ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ ಸ್ನೇಹಿತರೆ. ಪ್ಯಾಸೇಜ್ ಹೋಗಿ ಮುಂಚೆ ಪೂಜಾ ರೂಮ್ ಕಾಣುತ್ತೆ ಸ್ನೇಹಿತರೆ. ಪೂಜಾ ರೂಮ್ ಸೈಜ್ ಬಂದ್ಬಿಟ್ಟು ನಾಲ್ಕು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ, ಉದ್ದಕ್ಕೆ ನಿಮಗೆ ಐದು ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಇದು ಒಂದನೇ ಮನೆಯಿಂದ ಎರಡನೇ ಮನೆ ಎಷ್ಟು ತುಂಬಾ ಒಂದು ಒಳ್ಳೆಯ ಅಂತ ಎರಡನೇ ಮನೆ ಕೂಡ ನಿಮಗೂ ಸಫಿಸೆಂಟ್ ಆದ ಹಾಗೆ ನಿಮಗೆ ದೊಡ್ಡದಾದಂಥ ಪ್ಲ್ಯಾನ್ ಸಿಗುತ್ತೆ ಸ್ನೇಹಿತರೆ. ಪೂಜಾ ರೂಮ್ ನೋಡಿದ್ರಲ್ಲ, ಪೂಜಾ ರೂಮ್ದ ಹೊರಗೆ ಬಂದರೆ ಪ್ಯಾಸೇಜ್ ಬರುತ್ತೆ ಸ್ನೇಹಿತರೆ. ಪ್ಯಾಸೇಜಿಂದ ಮತ್ತೆ ಕಿಚನ್ ಬರೋಣ. ಕಿಸಚ್ ಕಿಚನ್ ಸೈಜ್ ಬಂದ್ಬಿಟ್ಟು ಹನ್ನೆರಡು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ಕೂಡ ನಿಮಗೆ ಹನ್ನೆರಡು ಫೀಟ್ ಒಂದು ಇಂಚ್ ಸಿಗ್ತಾ ಇದೆ. ಹಾಗೆ ಸ್ಟೋರ್ ರೂಮ್ ಕೂಡ ಸಪ್ರೇಟಾಗಿ ಸಿಗುತ್ತೆ. ಪೂಜಾ ರೂಮ್ ಹಿಂದ್ಗಡೆನೇ ಇದರಲ್ಲೂ ಸ್ಟೋರ್ ರೂಮ್ ಕೂಡ ಸಿಗುತ್ತೆ. ಇದು ಸೈಜ್ ಬಂದ್ಬಿಟ್ಟು ಮೂರು ಫೀಟ್ ಏಳು ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ, ಉದ್ದಕ್ಕೆ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಅಂತ ನಿಮಗೆ ಕಿಚನ್ ಸಮೇತ ಕಿಚನ್ ಜೊತೆ ಸ್ಟೋರ್ ರೂಮ್ ಕೂಡ ಸಿಗುತ್ತೆ ಸ್ನೇಹಿತರೆ. ಸ್ಟೋರ್ ರೂಮಿಂದ ಹೊರ ಮುಂದೆ ಕಿಚನ್ ಬರ್ತೀರ ಸ್ನೇಹಿತರೆ. ಕಿಚನ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ನಮ್ಮ ಯುಟಿಲಿಟಿ.
ಯುಟಿಲಿಟಿ ಸೈಜ್ ಬಂದುಬಿಟ್ಟು ಅಗಲಕ್ಕೆ ನಿಮ್ಗೆ ಎರಡೂವರೆ ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ ಹನ್ನೆರಡು ಫೀಟ್ ಸಿಗ್ತಾ ಇದೆ. ಬೇಕಾದರೆ ನೀವು ಉದ್ದನೂ ತುಂಬಾ ಬೆಳೆಸ್ಕೋಬೋದು ಸ್ನೇಹಿತರೆ. ಅಷ್ಟು ಯಾಕಂದರೆ ಸೆಟಪ್ ಬ್ಯಾಕಲ್ಲಿ ನಿಮಗೆ ಎಷ್ಟು ಸಿಗುತ್ತೆ ಅದು ನೀವೆಲ್ಲ ಯುಟಿಲಿಟಿಯಾಗಿ ಯೂಸ್ ಮಾಡ್ಕೋಬೋದು. ಯುಟಿಲಿಟಿಯಿಂದ ಹೊರಗೆ ಒಳಗೆ ಬಂದರೆ ನಾವು ಕಿಚನ್ ಬರ್ತೀವಿ ಸ್ನೇಹಿತರೆ, ಕಿಚನಿಂದ ಹೊರಗೆ ಬಂದರೆ ಲಿವಿಂಗ್ ಬರ್ತೀರಾ, ಲಿವಿಂಗಲ್ಲಿ ಒಂದು ಲೆಫ್ಟ್ ತೊಗೊಂಡ್ರೆ ನೀವು ಬಂದುಬಿಟ್ಟು ನಿಂದ್ರೆ ಒಂದು ಸಿಂಕಿನ ಮುಂದ್ಗಡೆ. ಇದು ಮನೆಯ ಸಿಂಕ್ ಅಂದರೆ ಎರಡನೇ ಮನೆಯ ಒಂದು ಮೊದಲೇ ಸಿಂಕ್ ಇದೆ ಸ್ನೇಹಿತರೆ. ಇದು ಒಂದು ಸಪ್ರೇಟಾಗಿ ಸಿಂಕ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ರೈಟ್ ತೊಗೊಂಡ್ರೆ ಮಾಸ್ಟರ್ ಬೆಡ್ರೂಮ್ ಹೋಗ್ತಾರೆ ಸ್ನೇಹಿತರೆ, ಲೆಫ್ಟ್ ತೊಗೊಂಡ್ರೆ ಕಾಮನ್ ಬೆಡ್ರೂಮ್ ಹೋಗ್ತಾರೆ. ಕಾಮನ್ ಬೆಡ್ರೂಮ್ ಮುಂಚೆ toilet bathroom, common toilet bathroom ಕೂಡ ಸಿಗುತ್ತೆ. ಹಾಗೆ ನಾವು ಮೊದಲು ಮಾಸ್ಟರ್ ಬೆಡ್ರೂಮ್ ಹೋಗೋಣ ಸ್ನೇಹಿತರೆ. ಇದು ಮನೆಯ ಮಾಸ್ಟರ್ ಬೆಡ್ರೂಮ್, ಎರಡನೇ ಮನೆಯ ಒಂದನೇ ಮಾಸ್ಟರ್ ಬೆಡ್ರೂಮ್ ಸ್ನೇಹಿತರೆ. ಇದು ಸೈಜ್ ಬಂದ್ಬಿಟ್ಟು ಹನ್ನೆರಡುವರೆ ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ ಹನ್ನೆರಡು ಫೀಟ್ ಒಂದೇ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಅಂತ ನಿಮ್ಮೊಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಹಾಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ನೋಡಿ, ಮಾಸ್ಟರ್ ಬೆಡ್ರೂಮ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್. ಮೂರುವರೆ ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ ಏಳು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಅಂತ ಒಂದು ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ನೀವು ಅನ್ಬೋದು ಸ್ನೇಹಿತರೆ. ಅಟ್ಯಾಚ್ ಆಗಿ ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತೀರಾ, ಮಸೆ ಮಾಸ್ಟರ್ ಪ್ಯಾಸೇಜ್ ಬರ್ತೀರಾ, ಪ್ಯಾಸೇಜ್ ಮುಂದ್ಗಡೆ ಇನ್ನೊಂದು ಡೋರ್ ಕಾಣುತ್ತೆ, common bedroom door. Common bedroom door ಮುಂಚೆ ಹೋಗೋ ಮುಂಚೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ common toilet bathroom. Common toilet bathroom size ಬಂದುಬಿಟ್ಟು ಮೂರುವರೆ ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ನಿಮಗೆ ಎಂಟು ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ನಿಮಗೆ ಕಾಮನ್ ಟಾಯ್ಲೆಟ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರಾ, ಪ್ಯಾಸೇಜಿಂದ ಮಾತ್ರ ರೈಟ್ ತೊಗೊಂಡ್ರೆ ನೀವು ಬಂದುಬಿಡೋದು ಒಂದು ಕಾಮನ್ ಬೆಡ್ರೂಮ್ಗೆ. ಇದು ಮನೆಯ ಕಾಮನ್ ಬೆಡ್ರೂಮ್, ಹಾಗೆ ಎರಡನೆಯ ಮನೆಯ ಲಾಸ್ಟ್ ಬೆಡ್ರೂಮ್ ಕೂಡ ನೀವು ಅನ್ಬೋದು ಸ್ನೇಹಿತರೆ. ಹನ್ನೆರಡು ಫೀಟ್ ಒಂಬತ್ತು ಇಂಚು ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ನಿಮಗೆ ಹತ್ತು ಫೀಟ್ ಎರಡು ಇಂಚ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಅಂತ ನಿಮಗೆ ಒಂದು ಕಾಮನ್ ಟಾಯ್ ಕಾಮನ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗತ್ತೆ. ಒಂದು ಮಿನಿಟ್ ಸ್ನೇಹಿತರೆ, ಅದಕ್ಕೆ ಹತ್ತು ಫೀಟ್ ಸಿಗ್ತಾ ಇದೆ ಅಂದರೆ ಇಲ್ಲಿ ನೋಡಿ ಅಗಲಕ್ಕೆ ನಾವು ಹನ್ನೆರಡು ಫೀಟ್ ಒಂಬತ್ತು ಇಂಚ್ ಕೊಟ್ಟಿದ್ದೀವಿ. ಇಲ್ಲಿ ಏನಾಗಿದೆ ಸ್ನೇಹಿತರೆ ಅಂದರೆ ಇಲ್ಲಿ ಕನ್ಫ್ಯೂಷನ್ ಆಗಿ ಇಲ್ಲಿ ನೋಡಿ, ಇದು ಹನ್ನೆರಡು ಫೀಟ್, ಇದು ಹತ್ತು ಫೀಟ್ ಇಲ್ಲಿ ಬರುತ್ತೆ, ಹನ್ನೆರಡು ಫೀಟ್ ಆರು ಇಂಚು ಬರುತ್ತೆ. ಇದು ನೋಡಿ ಇಲ್ಲಿ ಹತ್ತು ಫೀಟ್, ಇಲ್ಲಿ ನಿಮಗೆ ಹನ್ನೆರಡು ಫೀಟ್ ಒಂದು ಇಂಚ್ ಸಿಗುತ್ತೆ. ಅದೇ ಕನ್ಫ್ಯೂಸ್ ಆಗಿದೆ, ಏನಾಗಿದೆ ಗೊತ್ತಿಲ್ಲ ಸ್ನೇಹಿತರೆ, ಕರೆಕ್ಷನ್ ಮಾಡ್ಕೊಂಬಿಡೋಣ. ಇದು ನೋಡಿ ಹನ್ನೆರಡುವರೆ ಫೀಟ್ ಮಾಡೋಣ, ಎದಕ್ಕಂದರೆ ಮಾಸ್ಟರ್ ಬೆಡ್ರೂಮ್ ಆಯಿತು, ಒಂದು ಕಾಮನ್ ಬೆಡ್ರೂಮ್ ಆಯಿತು, ಸೇಮ್ ಆದ ನಿಮಗೆ ಸಿಗುತ್ತೆ. ಹಾಗಾಗಿ ಇದು ಡಿಲೀಟ್ ಮಾಡಿ ನಾವು ಇದು ಕಾಪಿ ಪೇಸ್ಟ್ ಮಾಡಿಬಿಡೋಣ ಸ್ನೇಹಿತರೆ. ಇದು ನೋಡಿ ಕಾಪಿ ಮಾಡಿ ಇದು ಪೇಸ್ಟ್ ಮಾಡಿಬಿಡೋಣ, ಯಾಕಂದರೆ ಟ ಎರಡು ಕೂಡ ಒಂದೇ ಕಾಣುತ್ತೆ. ಹಾಂ ನೋಡಿ ಸ್ನೇಹಿತರೆ, ಇದು ಸೇವ್ ಮಾಡಿಬಿಡೋಣ. ಹಾಂ ನೋಡಿ ಸ್ನೇಹಿತರೆ, ಈಗ ಕಾಮನ್ ಬೆಡ್ರೂಮ್ ಮಾಸ್ಟರ್ ಬೆಡ್ರೂಮ್ ಏನಿದೆ ಸ್ನೇಹಿತರೆ, ಸ ಕಾಮನ್ ಬೆಡ್ರೂಮ್ ಕೂಡ ಸೇಮ್ ಆಗಿ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹನ್ನೆರಡುವರೆ ಫೀಟ್ ನಿಮ್ಗೆ ಆಗಲೇ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ಹನ್ನೆರಡು ಫೀಟ್ ಒಂದೇ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಇದು ಮನೆಯ ಒಂದು ಫೋರ್ಟಿ ಸಿಕ್ಸ್ಟಿ ಇಲ್ಲಿ ಮಾ ಪ್ಲ್ಯಾನ್ ಮಾಡಿದಂಥ ನಿಮಗಾಗಿ ನಿಮಗೋಸ್ಕರ ಮಾಡುವಂಥ ಪ್ಲ್ಯಾನ್ ಸ್ನೇಹಿತರೆ, ಎರಡು ಮನೆ ಪ್ಲ್ಯಾನ್. ಇದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. Thank you so much.